Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ Monday ಎಪಿಸೋಡಿನ second promo release ಆಗಿದೆ. ಈ ಸೆಕೆಂಡ್ ಪ್ರೋಮೋನ ನೋಡಿದಾಗ ನನಗೆ ಏನು ಅನ್ನಿಸ್ತು ಗೊತ್ತಾ? ಬಿಗ್ ಬಾಸ್ ನೀವು ಯಾವಾಗ ಕಲಿತ್ರಿ ಮಾಮ ಕೆಲಸ ಮಾಡೋದನ್ನ ಅನ್ನಿಸ್ತಾ ಇದೆ. ನಿಜವಾಗ್ಲೂ ಬಿಗ್ ಬಾಸ್ ಅವರು ಮಾಮ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಆಯ್ತಾ ಓಪನ್ ಆಗಿ ಗೊತ್ತಾಗ್ತಾ ಇದೆ. ನಾನು ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಪಕ್ಕಾ ಬಿಗ್ ಬಾಸ್ ಒಂದು ಸ್ಕ್ರಿಪ್ಟನ್ನೇ ರೆಡಿ ಮಾಡಿದ್ದಾರೆ ಅನ್ನೋದು ಓಪನ್ ಆಗಿ ಗೊತ್ತಾಗ್ತಾದೆ. ಇಲ್ಲಿ ಒಂದು ಸೀರಿಯಸ್ ನೋಟ್ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಬಿಗ್ ಬಾಸಲ್ಲಿ ನಡೆಯುವಂತಹ ಲವ್ ಸ್ಟೋರಿ ಆಗಲಿ, ನಡೆಯುವಂತಹ ಈ ಥರ ಆಯಿತಾ ವಿಷಯಗಳಾಗಲಿ, ಇವನ್ನೆಲ್ಲ ಏನು ಗೊತ್ತಾ, ಸುಮ್ಮನೆ ಒಂದು ಕಂಟೆಂಟಿಗೋಸ್ಕರವಾಗಿ ಬಿಗ್ ಬಾಸ್ ಯೂಸ್ ಮಾಡ್ತಾರೆ, ಯೂಸ್ ಮಾಡ್ಕೊಳ್ತಾರೆ. ಬಿಟ್ಟರೆ ಹೊರ್ಗಡೆ ಬಂದಾಗ ಒಬ್ಬನ ಮುಖ ಒಬ್ಳು ನೋಡಲ್ಲ ಆಯಿತಾ. ಅದೇ ನೀವು ಹೊರ್ಗಡೆ ಬಂದು ಇಂಟರ್ವಲ್ ಸೂರಜ್ ಅವ್ರನ್ನ ಕೇಳಿ ರಾಶಿಕಾ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂದರೆ, ಸೂರಜ್ ಒಂದೇ ಮಾತು ಹೇಳ್ತಾರೆ, ಜಸ್ಟ್ ಎ ಬಿಗ್ ಬಾಸಿಗೆ ಅಷ್ಟೇ, ಅದು ಬೇರೆ ಏನಿಲ್ಲ, ಜಸ್ಟ್ ಎ ಫ್ರೆಂಡ್ ಅಂತಾರೆ. ಏಕೆಂದ್ರೆ ನಾವು ಇಂಥವನ್ನ 11 ಸೀಸನಲ್ಲಿ ಬೇಜಾರು ನೋಡ್ಬಿಟ್ಬಿಟ್ಟಿದ್ವಿ ಆಯಿತಾ. ಹಾಗಾಗಿ ಬಿಗ್ ಬಾಸು ಮಾಮ ಕೆಲಸ ಮಾಡ್ತಿದ್ದಾರೆ ಅಂತಲೇ ನಾನು ಹೇಳ್ತೀನಿ. ಬಿಗ್ ಬಾಸ್ ಅವರು ಇವತ್ತು ಕೊಡ್ತಿರುವಂತಹ ವೀಕ್ಲಿ ಟಾಸ್ಕ್ ಏನಪ್ಪ ಅಂತಂದರೆ, ಬಿಬಿ ಕಾಲೇಜಲ್ಲಿ ಆಯಿತಾ, ನಿಜವಾಗ್ಲೂ ಈ ಥರ ಎಲ್ಲ ಆಯಿತಾ, ಇದು ಒಂಥರ ಓವರ್ ಆಗಿದೆ ಇದು. ಅಲ್ಲ, ಈಗ ನನಗನ್ನಿಸ್ತಾ ಇದೆ, ಮೇಡಮ್ ಜಾನ್ವಿ ಮೇಡಮ್ ಅವರೇ, ಈಗ ನಿಮಗೆ ಮುಜುಗರ ಆಗಲ್ವಾ? ಈಗ ನಿಮಗೆ ಆಯಿತಾ ಆಯಿತಾ ನೋಡೋಕ್ಕೆ ಒಂಥರ ಅಸಹ್ಯ ಆಗಲ್ವಾ? ಅಲ್ಲ, ನಾನು ಇದನ್ನ ಸ್ಪೆಸಿಫಿಕ್ಕಾಗಿ ನಾನು ಜಾನ್ವಿ ಮೇಡಮ್ ಅವ್ರಿಗೆ ಕೇಳಬೇಕು ನಾನು, ಈಗ ಅಸಹ್ಯ ಆಗಲ್ವಾ ಜಾನ್ವಿ ಮೇಡಮ್ ಅವರೇ? ಇವಾಗ ನೀವು ಕೂತ್ಕೊಂಡು ಸೋಫಾದಲ್ಲಿ ಕೂತ್ಕೊಂಡು ಎನ್ಕರೇಜ್ ಮಾಡ್ತಾ ಇದ್ದೀರಾ, ಅದನ್ನು ಎಂಜಾಯ್ ಮಾಡ್ತಾ ಇದ್ದೀರಲ್ವಾ? ರಾಶಿಕಾ ಮತ್ತು ಸೂರಜ್ ಅವರು ಮಾಡ್ತಾ ಇರೋದನ್ನ ಎಂಜಾಯ್ ಮಾಡ್ತಿರುವಂತಹ ಜಾನ್ವಿ ಮೇಡಮಿಗೆ ನನ್ನ ಕ್ವಶನ್ನು, ಈಗ ನಾಚಿಕೆ ಆಗಲ್ವಾ ನಿಮಗೆ? ಈಗ ಮುಜುಗರ ಆಗಲ್ವಾ? ಇದು ನಿಮ್ಗೆ ಎಷ್ಟು ಜನಕ್ಕೆ ಹಂಗೆ ಅನ್ನಿಸ್ತೇನೋ, ನನಗೀಗ ಈ ಕ್ವಶನನ್ನು ಜಾನ್ವಿ ಕೇಳಬೇಕು ಅನ್ನಿಸ್ತಾ ಇದೆ. ಓಕೆ, ರಾಶಿಕಾ ಮತ್ತು ಸೂರಜ್ ಅವರು ಏನು ಮಾಡ್ತಿದಾರಲ್ವಾ, ದೊಡ್ಡ ಡವ್ ಅದು ಆಯಿತಾ. ಡ್ರಾಮಾ ಅದು ಬಿಟ್ಟರೆ ತುಂಬ ಓವರ್ ಆಗಿ ಒಂದೇ ವೀಕಿಗೆ ಅಯ್ಯಯ್ಯೋ ಆಯಿತಾ, ಲೈಲಾ ಮಜ್ನು ಲೆವೆಲ್ಲಿಗೆ ಆಯಿತಾ ಅವ್ರು ಕೊಡ್ತಿರೋ ಬಿಲ್ಡಪ್ ಕೇಳ್ಬಿಟ್ರೆ ಅಯ್ಯೋ ಬಿಗ್ ಬಾಸ್ ಅವ್ರು ಬೇರೆ ಏನು ಬಿಬಿ ಕಾಲೇಜಲ್ಲಿ ಪ್ರೇಮಗೀತೆ, ಯಪ್ಪ ಆ ಪ್ರೇಮಕ್ಕಿರೋ ಬೆಲೆನೂ ಹೊರಟೋಗ್ಬಿಡುತ್ತೆ ಬಿಗ್ ಬಾಸ್ ನೀವು ಹಿಂಗೆಲ್ಲ ಅಂದ್ಬಿಟ್ರೆ ಆಯಿತಾ. ಲವ್ is very precious ಆಯಿತಾ, ಅದಕ್ಕೆ ಲವ್ವಿಗಾದ ಒಂದು ರೆಸ್ಪೆಕ್ಟ್ ಇದೆ. ಬಟ್ ನೀವು ಹೇಳೋದು ನೋಡ್ಬಿಟ್ರೆ ಓ my goodness, ಹಂಗೆಲ್ಲ ಏನಿಲ್ಲ, ಅದೆಲ್ಲ ಡವ್ವು. ಬಿಗ್ ಬಾಸ್ ಮನೆಗೆ ಸೀಮಿತವಾಗಿರುವಂತಹ ಈ ಥರ ಲವ್ ಕಂಟೆಂಟ್ ಕೊಡುವಂತಹ ಈ ರಾಶಿಕಾ ಸೂರಜ್ ಅಂತವರಿಗೆ ದಯವಿಟ್ಟು ಸಪೋರ್ಟ್ ಮಾಡಬೇಡಿ. ಇದು ತುಂಬ ಓವರ್ ಆಯಿತು. ಓವರ್ ಅನ್ನೋದಕ್ಕಿಂತನೂ ಇದೇನು ಬಿಗ್ ಬಾಸೇ ಮಾಮ ಕೆಲಸ ಮಾಡ್ತಿದ್ದಾರಾ ಅನ್ನಿಸ್ತಾ ಇದೆ. ಅದೆಲ್ಲದಕ್ಕಿಂತನೂ ಆಯಿತಾ, ರಘು ಅವ್ರನ್ನ ಮತ್ತು ಅಶ್ವಿನಿ ಗೌಡ ಅವ್ರನ್ನ ಸರ್ ಮತ್ತು ಮೇಡಮ್ ಮಾಡಿದ್ದಾರೆ. ಅವ್ರದ್ದು ಒಂದು ಪ್ರೋಮೋ ಬರುತ್ತೆ, ನೀವು ನೋಡಿದ್ರೆ ಶಾಕ್ ಆಗೋಗ್ಬಿಡ್ತೀರ. ರಘುದು ಮತ್ತು ಅಶ್ವಿನಿ ಗೌಡ ಅವ್ರದ್ದು ಒಂದು ಪ್ರೋಮೋ ಬರುತ್ತೆ.
ಅದು ನೋಡಿದ್ರೆ ನೀವು ನೆಕ್ಸ್ಟ್ ಲೆವೆಲಲ್ಲಿ ಶಾಕ್ ಆಗ್ತೀರಾ. ಅಶ್ವಿನಿ ಮೇಡಮ್ಮು ಮತ್ತು ರಘು ಸರ್ ಅವರು, ಎಡ್ ಮೇಡಮ್ ಮತ್ತು ಎಡ್ ಮಿಸ್ ಮಧ್ಯ ನಡೆಯುವಂತಹ ಒಂದು ರೊಮ್ಯಾಂಟಿಕ್ ಸೀನು, ಅದು ಕೂಡ ಪ್ರೋಮೋ ಬರುತ್ತೆ, ವೆಯ್ಟ್ ಮಾಡಿ. ಅಯ್ಯೋ ಬಿಗ್ ಬಾಸ್, ಏನ್ ಬಿಗ್ ಬಾಸ್ ನೀವು ಹಿಂಗೆ ಮಾಡ್ತಿದ್ದೀರಾ ಅಂತ ನಮಗೆ ನಗು ಬರುತ್ತೆ. ನಿಜವಾಗ್ಲೂ ಇವತ್ತು ಫನ್ ಆಗಿರುತ್ತೆ. ನಾನು ಬಿಗ್ ಬಾಸಿಗೆ ಒಂದು ಹೇಳೋದು, ಯಾಕೆ ರಾಶಿಕಾ ಮತ್ತು ಸೂರಜ್ ಅವರಿಗೆ ಅಷ್ಟೊಂದು ಒತ್ತು ಕೊಟ್ಟು ತೋರಿಸ್ಬೇಡಿ. ಅದು ಡೋಂಗಿ ಪ್ರೇಮ ಕತೆ, ಅದು ಪ್ರೇಮ ಕತೆ ಅಲ್ಲ, ಅದು ಡೋಂಗಿ, ಅದು ಬಿಗ್ ಬಾಸ್ ಮನೆಗೆ ಉಳ್ಕೊಳಕ್ಕೋಸ್ಕರ ಮಾಡ್ತಿರುವಂತಹ ಡ್ರಾಮಾ. ಅದನ್ನು ಬಿಟ್ಟು ನಮ್ಮ ಗಿಲ್ಲಿ ನಟ ಕಾಮಿಡಿ ಮಾಡ್ತಾ ಇದ್ದಾರೆ, ಅಂದರೆ ಬಿಗ್ ಬಾಸ್ ಕಾಲೇಜಲ್ಲಿ ಕಾಮಿಡಿ ಮಾಡ್ತಾ ಇದ್ದಾರೆ, ಅದನ್ನು ತೋರಿಸಿ, ಗಿಲ್ಲಿ ನಟ ಕಾವ್ಯನ ತೋರಿಸಿ. ಅದೇ ರೀತಿ ಅಭಿಷೇಕು ಮತ್ತು ಸ್ಪಂದನ ಗೌಡನ್ ತೋರಿಸಿ, ಅವರಿಬ್ಬರದ್ದು ಒಂದು ಕ್ಯೂಟ್, ಅವರಿಬ್ಬರು ಜೋಡಿಯಾಗಿದ್ದಾರೆ, ಅಭಿಷೇಕ್ ಮತ್ತು ಸ್ಪಂದನ ಗೌಡ ಜೋಡಿಯಾಗಿದ್ದಾರೆ, ಅದನ್ನು ತೋರಿಸಿ. ಆಯ್ತಾ, ಎಷ್ಟೋ ವಿಷಯಗಳಿದೆ ತೋರ್ಸೋಕ್ಕೆ. ಈ ಡ್ರಾಮಾ ಸೂರಜನ್ನು ರಾಶಿಕದು ನೋಡೋವಷ್ಟು ತಾಳ್ಮೆ ನಮ್ಮ ಪ್ರೇಕ್ಷಕರಿಗಿಲ್ಲ. ನಿನ್ನೆ ಸೂರಜ್ಜು ಏನು ಮಾಡಿದಂತಹ ಈ ಡ್ರಾಮಾ ಇದೆಯಲ್ಲ, ಅದು ನೋಡೇ ನಮ್ಮ ಕನ್ನಡ ಜನತೆ ಸುಸ್ತಾಗಿ ಹೋಗ್ಬಿಟ್ಟಿದ್ದಾರೆ. ಸುಸ್ತನ್ನೋದೇನು ವಾಕರಿಕೆ ಮಾಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ಬೇರೆ ಕಂಟೆಸ್ಟೆಂಟ್ಗಳನ್ನ ತೋರಿಸಿ. ಮಳ್ಳು ಜಾನ್ವಿ ಜೋಡಿಯಾಗಿದ್ದಾರೆ ಅಂತ ಕಾಣುತ್ತೆ. ನನಗೆ ಇನ್ನೊಂದೇನು ಗೊತ್ತಾ, ರಾಶಿಕಾ ನಿಜವಾಗ್ಲೂ ಕೂಡ ಡಬಲ್ ಗೇಮರೇ ಆಯ್ತಾ. ಹೆಂಗೆ ಆಯ್ತಾ, ಸೂರಜ್ಜನ್ನ ಏನೋ ಡೇ ಒನ್ನಿಂದ ನೋಡಿರೋ ರೀತಿ ಒಂದು ವೀಕಲ್ಲಿ ಸೂರಜ್ಜು ಮತ್ತು ರಾಶಿಕಾ ಆ ಥರ ಏನು ಗೊತ್ತಾ, ಒಬ್ರಿಗೊಬ್ರು ಅಷ್ಟೊಂದೆಲ್ಲ, ಓ my goodness ಆಯಿತಾ. ಫೇಕ್ ಆಲ್ಸೋ ಸಮ್ಟೈಮ್ಸು ಆಯಿತಾ, ಎಷ್ಟು ಬೇಗ ಇದಾಗುತ್ತೆ ಅನ್ನೋದಕ್ಕೆ ನೋಡಿ, ಅಲ್ಲ ಕ್ರಿಯೇಟ್ ಆಗುತ್ತೆ ಅನ್ನೋದಕ್ಕೆ. ನನಗೆ ಈ ಪ್ರೋಮೋ ನೋಡಿ ನಾನು ನಗು ತಡಿಯೋಕ್ಕಾಗ್ತಾ ಇಲ್ಲ. ಆ ಬಿಗ್ ಬಾಸ್ ಬೇರೆ ಒಳ್ಳೆ BGM, ಒಳ್ಳೆ ಸಾಂಗು, ಅದು ನಮ್ಮ ರವಿಚಂದ್ರನ್ ಸರ್ ಅವ್ರ ಸಾಂಗ್ ಎಲ್ಲ ಹಾಕಿ ದೊಡ್ಡ ಬಿಲ್ಡಪ್ ಬೇರೆ ಕೊಡ್ತಾ ಇದ್ದಾರೆ. ಅವ್ನು ನೋಡಿದ್ರೆ ರಾಶಿಕನ ಹತ್ರ ಅವ್ನು ಬೇರೆನೇ ಮಾಡ್ತಾ ಇದ್ದಾನೆ. ಗೊತ್ತಿಲ್ಲ ನನಗೆ ಪ್ರೇಕ್ಷಕರ, ಇದಕ್ಕೆ ನೀವೇ ಆನ್ಸರ್ ಮಾಡಬೇಕು, ನೀವು ಹೆಂಗೆ ತಗೊಂತೀರ ಹಂಗೆ. ಯಾಕೆ ಅಂತಂದರೆ ಇದನ್ನೆಲ್ಲ ನೋಡಿ ಡೈಜೆಸ್ಟ್ ಮಾಡ್ಕೊಳಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ. ಯಾಕೆಂತಂದರೆ ಇದು ಏನು ಬಿಗ್ ಬಾಸ್ ನೀವು ದೊಡ್ಡ ಮಾಮ ಆಗ್ಬಿಟ್ರ ಅಂತ ಅನ್ಕೊಂತ ಇದ್ದೀನಿ ನಾನು. ಯಾಕೆಂದ್ರೆ ನಿಮಗೆ ಕಂಟೆಂಟ್ ಸಿಗ್ಲಿಲ್ಲ ಅಂತಂದರೆ ಈ ಥರ ಆಯ್ತಾ 420 ಕಂಟೆಂಟನ್ನು ನಮ್ಗೆ ಹಾಕಿ ಪ್ರೋಮೋ ಅಂತ ಯಾಕೆ ತೋರಿಸ್ತೀರ? ತೋರಿಸಿ ಬೇರೆ ಕಂಟೆಸ್ಟೆಂಟನ್ನು ನೋಡೋಣ. ರಾಶಿಕಾ ಮತ್ತು ಸೂರಜ್ ಅವರ ನಿನ್ನೆ ಐಡ್ರಾಮವನ್ನು ನೋಡಿದಂತಹ ನಮ್ಮ ಕನ್ನಡ ಜನತೆ, ಬಿಗ್ ಬಾಸ್ ಪ್ರೇಕ್ಷಕರು ಒಂದೇ ಸರಿಗೆ ಇವ್ರ ಯೋಗ್ಯತೆನ ಅಳೆದ್ಬಿಟ್ರು. ಇವ್ರದ್ದು ಡ್ರಾಮಾ ಅನ್ನೋದು ಗೊತ್ತಾಗ್ಬಿಡ್ತು, ಫಿಕ್ಸ್ ಡ್ರಾಮಾ ಬಿಟ್ಟರೆ ಬೇರೆ ಏನೂ ಇಲ್ಲ, ಬೇರೆ ಏನೂ ಇಲ್ಲ ಆಯಿತಾ. ಇದು ನಾನು ನೀವೆಲ್ಲ ಹೆಂಗೆ ತಗೊಳ್ತೀರೋ ಏನೋ ಗೊತ್ತಿಲ್ಲ, ನಾನು ಮಾತ್ರ ಹೆಂಗೆ ತಗೊಳ್ತೀನಿ ಗೊತ್ತಾ? ಇದೆಲ್ಲ ಏನು ಗೊತ್ತಾ, ಇದೆಲ್ಲ ನೋಡ್ಬಿಟ್ಬಿಟ್ಟಿದೀವಿ 11 ಸೀಸನ್ನಲ್ಲಿ ಆಯಿತಾ. ಒಂದೇ ವಾರದಲ್ಲಿ ಬಿಡಿಸಲಾರದ ಅನುಬಂಧ ಥರ ಆಯಿತಾ, ಈ ಥರ ಹಿಂಗೆ ಈ ಥರ ಕಚ್ಕೊಳ್ಳೋವಷ್ಟು ಪ್ರೀತಿ ಬೆಳೆಯುತ್ತಾ, ಈ ಥರ ಡ್ರಾಮಾ ನಡೆಯುತ್ತಾ?
ನಂಗೆ ಗೊತ್ತಿಲ್ಲ, ನನಗೆ ನಿಮಗೇನಾದರೂ ಗೊತ್ತಿದ್ರೆ ಹೇಳಿ. ಯಾಕೆಂತಂದರೆ ಓಕೆ, ಅವರು ಲವ್ ಮಾಡ್ತಾರೆ ಮಾಡಲ್ಲ ಅದೆಲ್ಲ ಪಕ್ಕಕ್ಕಿಡಿ, ಬಟ್ is one ವೀಕಲ್ಲಿ ಆಯಿತಾ ಈ ಥರ ಆಗುತ್ತಾ ಅನ್ನೋದು ನನಗೆ ಅನ್ಸೋದು ನನಗೆ. ಇನ್ನೊಂದೇನು ಗೊತ್ತಾ, I am very bold person. ನಾನು ಯಾವುದಾದ್ರೂ ಓಪನ್ನಾಗಿ ಹೇಳ್ತೀನಿ ನನಗೆ, ಆಯಿತಾ? ನನಗೆ ಒಳಗೊಂದು ಹೊರಗಡೆ ಒಂದು ಇಲ್ಲ. What I am talk, what I am tell, ಆಯಿತಾ? ಇನ್ನೊಂದು, ಈ ಪ್ರೋಮೋ ನೋಡಿದಾಗ ನನಗೆ ಒಂದು ಅನ್ನಿಸ್ತಾ ಇರೋದು, ನಿಜವಾಗ್ಲೂ ಕೂಡ ಇದು ರಾಶಿಕಾಗೆ ಸೂರಜ್ಗೆ ಬ್ಯಾಕ್ ಫೈರ್ ಆಗ್ತಿದೆ ಅಂತ ನೀವು ಎಷ್ಟು ಜನ ಹೇಳ್ತೀರ ನಿಜವಾಗ್ಲೂ, ಆಯಿತಾ? ಇರಪರ ಚೂರು ಮರ್ಯಾದೆನೂ ಕೂಡ ಅವರಿಬ್ಬರದು ಹೋಯ್ತು, ಅವರಿಬ್ಬರದು ಚೂರು ಇದ್ದಿದ್ದ ಮರ್ಯಾದೆನೂ ಕೂಡ ಹೋಯ್ತು. ಈ ಪ್ರೋಮೋ ನೋಡಿದವರು ಬಿಗ್ ಬಾಸಿಗೆ ಏನು ಮಾಮ ಕೆಲಸ ಮಾಡ್ತಿದ್ಯಾ ಅಂತ ಬೈತಾ ಇದ್ದಾರೆ. ನನಗೆ ಈ ಪ್ರೋಮೋ ನೋಡಿದ್ಮೇಲೆ ಗುರು, ಒಂದು ಗೇಮಿಗೋಸ್ಕರವಾಗಿ ಒಂದು ವರ್ಲ್ಡ್ ಶೋ, ಆಯಿತಾ, 7-8 ಕೋಟಿ ಜನ ನೋಡುವಂತಹ ಒಂದು ಬಿಗ್ಗೆಸ್ಟ್ ರಿಯಾಲಿಟಿ ಶೋ ಅಲ್ಲಿ ಈ ಥರ ಎಲ್ಲ ಮಾಡಬೇಕಾ? ಹಾಗಾದರೆ ಗೇಮಲ್ಲಿ ಉಳ್ಕೊಳಕ್ಕೋಸ್ಕರವಾಗಿ, ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳಕ್ಕೋಸ್ಕರವಾಗಿ ರಾಶಿಕಾ ಏನು ಬೇಕಾದರೂ ಮಾಡ್ತಾರ, ಸೂರಜ್ ಅವ್ರು ಏನು ಬೇಕಾದರೂ ಮಾಡ್ತಾರ? ಹಾಗಾದರೆ ಮರ್ಯಾದೆಗಿಂತ ಹೆಚ್ಚಿಂದ ಬಿಗ್ ಬಾಸು, ಸೆಲ್ಫ್ ರೆಸ್ಪೆಕ್ಟಿಗಿಂತ ಹೆಚ್ಚಿಂದ ಬಿಗ್ ಬಾಸು? ಅಲ್ಲ, ನಾನು ನಿಮಗೆ ಕ್ವಶನ್ ಕೇಳ್ತಿರೋದು. ಹಾಗಾದರೆ ಬಿಗ್ ಬಾಸ್ ಮನೆ ಅನ್ನೋದು ಅಲ್ಲಿ ಉಳ್ಕೊಳಕ್ಕೋಸ್ಕರವಾಗಿ ಏನು ಮಾಡಿದ್ರು ನಡೆಯುತ್ತಾ? ಅಷ್ಟು ಇಂಪಾರ್ಟೆಂಟಾ ಬಿಗ್ ಬಾಸು? ಏಕೆಂದರೆ ನಾವು ನೋಡಿದ್ದೀವಿ ಹಳೆಯ ಸೀಸನ್ಗಳು, 11 ಸೀಸನ್ಗಳು ನೋಡ್ಕೊಂಬಂದಿದ್ದೀವಿ. ಜೆನ್ಯೂನ್ ಆಗಿ ಪ್ರೀತಿ ಮಾಡಿದವೆ ಎಕ್ಕುಟ್ಟೋಗಿದ್ದಾವೆ, ಜೆನ್ಯೂನ್ ಆಗಿ ಒಂದು ಬಾಂಡ್ ಕ್ರಿಯೇಟ್ ಮಾಡ್ಕೊಂಡವೆ ಎಕ್ಕುಟ್ಟೋಗಿದ್ದಾವೆ, ಆಯಿತಾ? ಅದರಲ್ಲಿ ನಿಜವಾಗ್ಲೂ ಗ್ರೇಟು ಅನ್ನೋ ಒಂದು ವಿಷಯ ಹೇಳಬೇಕು ಅಂತಂದರೆ, ಅವ್ರು ಯಾರೂ ಕೂಡ ಈ ಥರ ಒಂದೇ ವಾರದಲ್ಲಿ ಈ ಥರ ಅಂಟ್ಕೊಂಡಿರಲಿಲ್ಲ. ಬಟ್ ಇವರು ಒಂದೇ ವಾರದಲ್ಲಿ ಫಿನಾಲೆಯಲ್ಲಿ ಇರೋ ಥರ ಮಾಡ್ತಾ ಇದ್ದಾರೆ. ಏನು ಲೈಲಾ ಮಜ್ನು ಥರ, ಆಯಿತಾ, ರೋಮಿಯೋ ಜೂಲಿಯೆಟ್ ಥರ ಏನು ಫುಲ್ಲು, ಆಯಿತಾ, ಲವ್ ಸಾಂಗು, ಬಿಗ್ ಬಾಸ್ ಬೇರೆ BGM. ನನಗೆ ನೋಡಿದ್ರೆ ನಗು ಬರುತ್ತೆ, ನಿಮ್ಗೆ ಹೆಂಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಮಂಡೇ ಎಪಿಸೋಡಿನ ಸೆಕೆಂಡ್ ಪ್ರೋಮೋದ ರಿವ್ಯೂ ಇದು. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.